ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಅಣ್ಣ.
ಇದೊಂದು Mahindra Bolero Maxxi Truck ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ನೊಂದು, ಹನ್ನೆರಡು ರಿಜಿಸ್ಟ್ರೇಷನ್ ಅಣ್ಣ.
ಓನರ್?
ಓನರ್ ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರೆಡಿ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಣ್ಣ. ಈಗ ಎಫ್ ಸಿ ಬಂದು ಒಂದು ವರ್ಷ ಐತೆ.
ಹಾಂ.
ನಿನ್ನೆ ಮಾಡಿದೆ ಎಫ್ ಸಿ.
ಹಾಂ.
ಇನ್ಸೂರೆನ್ಸ್ ಬಂದು ಒಂದೂವರೆ ತಿಂಗ್ಳು ಐತೆ ಅಣ್ಣ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಫುಲ್ ಕ್ಯಾಶ್ ಮೇಲೆ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಬಂದು ಒಂದು ಚಿಲ್ಲರೆ ಓಡಿದೆ ಅಣ್ಣ.
ಒಂದು ಚಿಲ್ಲರೆ ಹೊಡಿದೆಯಾ?
ಹೌದಣ್ಣ.
ಟೈರ್ಗಳನ್ನು?
ಟೈರಿಂಗ್ ಬಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಇರ್ತದೆ ಅಣ್ಣ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹೌದು, maxi truck D engine.
D engine ಬರ್ತದೆ. ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿಲ್ವಾ?
ಹೌದು ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ?
ಮೀಟಿಂಗ್ ಏನು ಏನಿಲ್ಲ ಅಣ್ಣ.
ಆ ಥರ ಹಾಕ್ಸಿಲ್ಲ?
ಏನಿಲ್ಲ ಅಣ್ಣ.
ಹ್ಞೂ ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಸೂಪರ್ ಕಂಡೀಷನ್ ಅಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಂಗಳೂರು ಹತ್ರ ಚಂದಾಪುರ ಬರ್ತದೆ ಅಣ್ಣ.
ಬೆಂಗಳೂರು ಹತ್ರ?
ಚಂದಾಪುರ, ಅತ್ತಿಪಲ್ಲಿ ಚಂದಾಪುರ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ನಾವು ಇನ್ಸೂರೆನ್ಸ್ ಒಂದೂವರೆ ತಿಂಗಳು ಐತೆ, ಕಟ್ಕೊಡ್ಬೇಕಂದ್ರೆ ಕೂಡ ಕಟ್ಕೊಡ್ತೀವಿ.
ಹಾಂ.
ನಾವು ಎರಡು ಎಂಬತ್ತು ಹೇಳ್ತೀವಿ.
ಎರಡು ಎಂಬತ್ತು ಹೇಳ್ತಿದ್ದೀರಾ? ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಎರಡು ಎಂಬತ್ತು. ಇನ್ಸೂರೆನ್ಸ್ ಕಟ್ಕೊಡ್ಬೇಕಂದ್ರೆ ಮೂರು ಲಕ್ಷ ಹೇಳ್ತೀವಿ.
ಹಾಂ ಹಾಂ ಹಾಂ
ಇನ್ಸೂರೆನ್ಸ್ ಅವರೇ ಕಟ್ಕೊಂತೀರ ಅಂದ್ರೆ ಇನ್ನೂ ಒಂದೂವರೆ ತಿಂಗ್ಳು ಐತೆ.
ಹಾಂ.
ಅದೇ ಕಟ್ಕೊಂತೀವಿ ಅಂದರೆ ನಾವು ಫೈನಲ್ ಅಂದರೆ ಕೂಡ ಎರಡು ಅರವತ್ತಕ್ಕಾದ್ರೆ ಕೂಡ ಕೊಟ್ಬಿಡ್ತೀವಿ.
ಎರಡು ಅರವತ್ತು ಫೈನಲ್ ಕೊಡ್ತೀರಾ?
ಹೌದು.
ಹ್ಞೂ ಓಕೆ ಓಕೆ ಮಾವ, ಲೊಕೇಶನ್ ಹೇಳಿದ್ರೆ?
ಲೊಕೇಶನ್ ಅತ್ತಿಪಲ್ಲಿ ಚಂದಾಪುರ, ಬೆಂಗಳೂರು ಹತ್ರ ಬರೋದು.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಓಕೆ ಓಕೆ ಹಾಂ, ಕೊಡ್ತೀವಣ್ಣ.
Thank you.
Okay, thank you ಅಣ್ಣ.